ಹಲವು ವರ್ಷಗಳಿಂದ ಈಡೇರದ ಮದ್ದುಗುಡ್ಡೆ ನಿವಾಸಿಗಳ ಬೇಡಿಕೆಯನ್ನ ಈಡೇರಿಸಿದ ಅಬು ಮಹಮ್ಮದ್. ಕುಂದಾಪುರ ಪುರಸಭೆ ವ್ಯಾಪ್ತಿಯ ಹೃದಯ ಭಾಗದ ಮದ್ದುಗುಡ್ಡೆ ಪ್ರಭಾಕರ್ ಟೈಲ್ಸ್ ಬಳಿ ಇರುವ ಪ್ರಕಾಶ್ ಸೋಮಿಲ್ ಪಕ್ಕದ ರಸ್ತೆ ಬಹಳಷ್ಟು ವರ್ಷಗಳಿಂದ ಹದಗೆಟ್ಟು ರಸ್ತೆಯಲ್ಲಿ ಹೊಂಡಗುಂಡಿಗಳು ತುಂಬಿ ಓಡಾಡಲು ಪ್ರಯೋಜನಕ್ಕೆ ಬಾರದೆ ನಿವಾಸಿಗಳ ಪಾಲಿಗೆ ಉಪಯೋಗಕ್ಕೂ ಬಾರದೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಮಾರ್ಪಟ್ಟಿತು. ನಿವಾಸಿಗಳು ಓಡಾಡಲು ಮಾತ್ರ ಹೈರಾಣದ ಪರಿಸ್ಥಿತಿ ಎದುರಾಗಿದ್ದಂತೂ ಸತ್ಯ. ಹೌದು, ಕುಂದಾಪುರ ಪುರಸಭೆಯ ವ್ಯಾಪ್ತಿಯಲ್ಲಿ ಮಳೆಗಾಲದಲ್ಲಿ ಬಿದ್ದಿರುವ ಎಲ್ಲ ನೀರು ತುಂಬಿ ಪಂಚಗಂಗಾವಳಿ ಸೌಪರ್ಣಿಕ ಹೊಳೆಗೆ ಸೇರುವ ರಾಜಕಾಲುವೆಯ ಮದ್ದುಗುಡ್ಡೆ ಕೊನೆಯ ಭಾಗದಲ್ಲಿ 100 ಮೀಟರ್ ರಸ್ತೆ ಬಹಳಷ್ಟು ವರ್ಷಗಳಿಂದ ಹೊಂಡಗುಂಡಿಗಳಿಂದ ಮತ್ತು ಮರಗಿಡಗಳಿಂದ ಹದಗೆಟ್ಟಿತ್ತು. ನಿವಾಸಿಗಳು ಬಹಳಷ್ಟು ಬಾರಿ ಈ ಬಗ್ಗೆ ಪುರಸಭೆಗೆ ಮನವಿಯನ್ನ ಮಾಡಿದ್ರು ಕೂಡ ಏನೂ ಪ್ರಯೋಜನವಾಗದೆ ಹೈರಾಣಾಗಿ ಹೋಗಿದ್ದ ವೇಳೆ ನಿವಾಸಿಗಳು ಸಮಾಜ ಸೇವಕ ಹೃದಯವಂತ ಮಾನವೀಯತೆಯ ಸರದಾರ ಪುರಸಭೆಯ ಕೌನ್ಸಿಲರ್ ಅಬು ಮಹಮ್ಮದ್ ರವರಿಗೆ ಹೇಳಿದಾಗ ಅವರು ಜನರ ಸಮಸ್ಯೆಯನ್ನ ಆಲಿಸಿ ತನ್ನ ವ್ಯಾಪ್ತಿಗೆ ಈ ರಸ್ತೆ ಬರದಿದ್ದರೂ ಕೂಡ ವಿಶೇಷ ಕಾಳಜಿಯನ್ನ ವಹಿಸಿ ಶಿಲೆಕಲ್ಲಿನ ಜೆಲ್ಲಿಯನ್ನ 2 ಲೋಡ್ ರಸ್ತೆಗೆ ತಂದು ಕಾಮಗಾರಿ ಮಾಡಲು ಸಹಕರಿಸಿದ್ರು. ಹಾಗೂ ಹದಗೆಟ್ಟಿದ ರಸ್ತೆಗೆ ಸಂಬಂಧಿಸಿದ ವಾರ್ಡಿನ ಪುರಸಭೆ ಕೌನ್ಸಿಲರ್ ರಾಘವೇಂದ್ರ ಖಾರ್ವಿ ಅವರು ಒಂದು ಲೋಡು ಜೆಲ್ಲಿ ಕಲ್ಲನ್ನ ನೀಡಿ ಕಾಮಗಾರಿಗೆ ಸಹಕರಿಸಿದ್ರು. ಒಟ್ಟಾರೆಯಾಗಿ ಬಹಳಷ್ಟು ವರ್ಷಗಳಿಂದ ಈ ಭಾಗದ ಜನರು ಕಂಡ ಕನಸು ನನಸಾಗಿದೆ ಎಂದು ನಿಟ್ಟುಸಿರು ಬಿಟ್ಟಿದ್ದಾರೆ.
ಹಾಂ, ಅಡ್ಡಿಲ್ಲ ಸಾಬ್ರೆ.
ಈ ಬಗ್ಗೆ ಮಾಧ್ಯಮದವರು ಪುರಸಭೆ ಕೌನ್ಸಿಲರ್ ಅಬು ಮಹಮ್ಮದ್ ರವರಿಗೆ ಫೋನ್ ಕರೆ ಮಾಡಿ ಮಾಹಿತಿಯನ್ನ ಕೇಳಿದಾಗ, ರಾಜಕೀಯ ಮಾಡುವುದು ನನ್ನ ಜೀವನವಲ್ಲ, ರಾಜಕೀಯದ ಜೊತೆ ಜೊತೆಯಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆ ಬಗೆಹರಿಸುವುದೇ ನಿಜವಾದ ರಾಜಕೀಯ ಎಂದರು.
ಚೇತು, ಈಚೆ ಬಾ ಚೇತು, ಇಲ್ಲಿ ಬಾ.
ಹೋಗಮ್ಮನ ಹಿಡ್ಕೊ, ಹಿಡ್ಕೊಂಡಂಗೆ ಮಾಡ.
ಇಲ್ಲಿ ಬರ, ಇಲ್ಲಿ ಬಾ. ಸೊಂಚನ ಚೇತು, ಸೊಂಚನ ಬನ್ನಿ ಇಲ್ಲ.
ಒಟ್ಟಾರೆಯಾಗಿ ಕುಂದಾಪುರ ಪುರಸಭೆಯ ಕೌನ್ಸಿಲರ್ ಅಬು ಮಹಮ್ಮದ್ ಸಾಹೇಬರ ಮಾನವೀಯತೆಯ ಕಾರ್ಯಕ್ಕೆ ನಿವಾಸಿಗಳು ತುಂಬು ಹೃದಯದ ಕೃತಜ್ಞತೆಯನ್ನ ಸಲ್ಲಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮದ್ದುಗುಡ್ಡೆ ನಿವಾಸಿಗಳಾದ ಸಂತೋಷ್ ಯಾನೆ ಸಂತು ಕಾರ್ವಿ, ಕೃಷ್ಣ ಕೆ ಮೆಂಡನ್, ಚೇತನ್ ಕಾರ್ವಿ, ಸಂತೋಷ್ ಮೊಗವೀರ, ಸುಧಾಕರ್ ಮೊಗವೀರ, COSTAL NEWS ವರದಿಗಾರರಾದ ಸುರೇಶ್ ಹಾಗೂ ಗೋಪಾಲ್ ಕಾವ್ರಾಡಿ ಹಾಜರಿದ್ದು ಕಾಮಗಾರಿಯ ಯಶಸ್ವಿಗಾಗಿ ಶ್ರಮಿಸಿದರು.
ಅಲ್ಲ ಅಲ್ಲ.
ಹಾಂ, ಸಾಕು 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 ಸಾಕು.
ಹೌದು, ಇಲ್ಲ ಇಲ್ಲ, ಇಲ್ಲಿ ಒಂದು.
ಗಡ್ಜ ಆಯ್ತಾ?
ಹೌದಾ?